ನಮಸ್ಕಾರ ವೀಕ್ಷಕರೇ, ನಿಂಗನಗೌಡ ಬೇಗ ಬಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ್. ಪ್ರಿಯ ವೀಕ್ಷಕರೇ, ನಾನು ಪ್ರತಿ ಸಂಚಿಕೆಗಳನ್ನು ವಿಶೇಷ ಕಾರ್ಯಕ್ರಮ ಅಥವಾ ವಿಶೇಷ ನೇರ ಕಾರ್ಯಕ್ರಮ ಅಂತ ಪ್ರಾರಂಭ ಮಾಡ್ತಾ ಇದ್ದೆ. ಆದರೆ ಈ ಸಂಚಿಕೆಯಲ್ಲಿ ಮಾತ್ರ ನಾನು ಕೇವಲ ನಿಂಗನಗೌಡ ಬೇಗ ಬಾ ಅನ್ನೋ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಿದ್ದೀನಿ. ಇದಕ್ಕೆ ಬಲವಾದ ಕಾರಣ ಏನಂದ್ರೆ, ಈ ವಿಡಿಯೋನ ನಾನು ತುಂಬ ಬೇಜಾರಿನ ಮನಸ್ಥಿತಿಯಲ್ಲಿ ನಾನು ಈ ವಿಡಿಯೋನ ತಮಗೆ ಅರ್ಪಿಸ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದ್ರೆ, ಈ ಸ್ಕ್ರೀನಲ್ಲಿ ಕಾಣುವಂತ ನಿಂಗನಗೌಡ ಹೆಚ್ಚು ಹೇಳೋದಾದ್ರೆ ನಮ್ಮ ಶಿಷ್ಯ ಹೌದು, ನನ್ನ ಗೆಳೆಯ ಹೌದು, ನನ್ನ ಅಳಿಯ ಹೌದು, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಗಂಗೋತ್ರಿ ಟಿವಿಯ ಒಬ್ಬ ಸಬ್ಸ್ಕ್ರೈಬರ್ ಹೌದು. ಅಷ್ಟೇ ಅಲ್ಲದೆ ಈ ಗಂಗೋತ್ರಿ ಟಿವಿಯ ಒಂದು ಆಪರೇಟ್ ಈ ರೀತಿ ಆದ್ರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬರುತ್ತಾರೆ, ಈ ರೀತಿ ನಾವು ವಿಡಿಯೋ ಮಾಡಿದ್ರೆ ವ್ಯೂವರ್ಸ್ ಜಾಸ್ತಿ ಆಗ್ತಾರೆ ಅನ್ನೋ ಐಡಿಯಾವನ್ನ ಕೊಡುವಂತ ಹುಡುಗ ನಿಂಗನಗೌಡ. ಇವನು ಮೂಲತಃ ವಿಜಯನಗರ ಜಿಲ್ಲಾ ಹೂವಿನಹಡಗಲಿ ತಾಲೂಕು ಅಕ್ಕಡ್ಡಿ ಗ್ರಾಮದವನು. ನಮ್ಮ ಮನೆಯ ಮುಂದೆನೆ ಅಥವಾ ನಮ್ಮ ಮನೆಯ ಅಂಗಳದಲ್ಲೇ ಆಡಿ ಬೆಳೆದಂತ ಹುಡುಗ, ತುಂಬಾ ಒಳ್ಳೆ ಹುಡುಗ. ಆನಂತರ ಬಹಳ ಸಾಧು ಮನಸ್ಥಿತಿ ಇರುವಂತವನು, ಜಾಸ್ತಿ ಮಾತುಗಳನ್ನು ಆಡುವಂತವನಲ್ಲ. ಆನಂತರ ವಿದ್ಯಾಭ್ಯಾಸದ ಬಗ್ಗೆ ಹೇಳೋದಾದ್ರೆ, ಇವನು ಇಂಜಿನಿಯರಿಂಗ್ ಮಾಡಿದ್ದ. ಕೋರಮಂಗಲ ಅಂದ್ರೆ ಬೆಂಗಳೂರಿನಲ್ಲಿ ಇದೇ ಇಂಜಿನಿಯರಿಂಗ್ ವೃತ್ತಿಯನ್ನು ಮಾಡ್ತಿದ್ದ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, 31ನೇ ತಾರೀಕು 2024 ಡಿಸೆಂಬರ್ ಅವತ್ತಿನ ದಿನದಿಂದ ಈ ಕ್ಷಣದವರೆಗೂ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾನೆ. ತನ್ನ ಬಂಧು ಬಾಂಧವರಿಗೂ ಯಾವುದೇ ಒಂದು ಮೆಸೇಜು ಇಟ್ಟಿಲ್ಲ. ಅಂದ್ರೆ ನಾನು ಇಲ್ಲಿದ್ದೀನಿ, ನಾನು ಈ ಕಡೆ ನಾನು ಕೆಲಸ ಮಾಡ್ತಿದ್ದೀನಿ, ನಾನು ಊರಿಗೆ ಬರ್ತಾ ಇದ್ದೀನಿ ಅಥವಾ ಬರ್ತಾ ಇಲ್ಲ ಅನ್ನೋ ಒಂದು ಮೆಸೇಜ್ ಕೂಡ ಯಾರಿಗೂ ಇಟ್ಟಿಲ್ಲ, ಕೊಟ್ಟಿಲ್ಲ, ಯಾರಿಗೂ ಫೋನ್ ಮಾಡಿಲ್ಲ, ಯಾವುದೇ ಸಂಪರ್ಕದಲ್ಲಿ ಇಲ್ಲ. ಆದ್ರಿಂದ ಈ 4461 ಜನ ಈ ಕ್ಷಣಕ್ಕೆ ನನ್ನ ಗಂಗೋತ್ರಿ ಟಿವಿಯ ಸಬ್ಸ್ಕ್ರೈಬರ್, 4461 ಜನ ಸಬ್ಸ್ಕ್ರೈಬರ್ಸ್ ಏನಿದೆ ತಮಗೆಲ್ಲರಿಗೂ ಒಂದು ವಿನಂತಿ ಅಂತ ಕೇಳ್ಕೊಳ್ತಿದ್ದೀನಿ. ದಯವಿಟ್ಟು ಈ ಫೋಟೋದಲ್ಲಿರುವಂತ ಹುಡುಗ ನಿಂಗನಗೌಡ ಹಳ್ಳಿ ಅಂತ, ಈ ಹುಡುಗ ನಿಮ್ಮ ಮನೆಯ ಮಗ ಅಂತ ತಿಳ್ಕೊಂಡು ನಿಮಗೆ ಯಾರಾದ್ರೂ ಈ ಹುಡುಗನ ಒಂದು ಚೇರೆಗಳು ಅಥವಾ ಈ ಗುಣಲಕ್ಷಣಗಳು ಅಥವಾ ಆ ಹುಡುಗನ ಬಗ್ಗೆ ಏನಾದ್ರೂ ಒಂದು ಸಣ್ಣ ಸುಳಿವು ಸಿಕ್ಕರೆ ಈ ಸ್ಕ್ರೀನ್ ನಲ್ಲಿ ಕಾಣುವಂತ ನಂಬರ್ಗೆ ದಯವಿಟ್ಟು ಎಲ್ಲರೂ ಯಾರು ಆ ಹುಡುಗನಿಗೆ ಸಂಪರ್ಕ ಇರ್ತಿರೋ ದಯವಿಟ್ಟು ಈ ನಂಬರ್ಗೆ ಫೋನ್ ಮಾಡ್ರಿ. ಯಾಕಂದ್ರೆ ಅವರ ನಿಂಗನಗೌಡನ ಮನೆಯವರು ತಾಯಿ ಸುಲೋಚನಮ್ಮ, ಅಜ್ಜಿ ಚನ್ನಬಸಮ್ಮ, ಅಕ್ಕ ಸರಸ್ವತಿ, ತಮ್ಮ ಶಶಿ ಹಾಗೂ ಅವರ ಚಿಕ್ಕಪ್ಪ ಮನೋಹರ್ ಗೌಡರು, ಇವರು ತುಂಬಾ ಆತಂಕದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಅವನ ಸಹಚರರು ಮತ್ತೆ ಗೆಳೆಯರು ಸಹ ಸಾಕಷ್ಟು ಆತಂಕದಲ್ಲಿದ್ದಾರೆ. ನಮ್ಮ ಗೆಳೆಯ ಬರ್ತಾ ಇಲ್ಲ, ನಮ್ಮ ತಮ್ಮ ಬರ್ತಾ ಇಲ್ಲ ಅಂತ. ದಯವಿಟ್ಟು ತಾವು 4461 ಜನ ಏನಿದೆ ಈ ವಿಡಿಯೋನ ನಾನು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ನಾನು ಈ ವಿಡಿಯೋದಲ್ಲಿ ಮಾತ್ರ ನಾನು ಕೇಳ್ತಾ ಇಲ್ಲ. ಯಾಕಂದ್ರೆ ನಾನು ತುಂಬಾ ಬೇಜಾರಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕಾರಣ ಏನಂದ್ರೆ ಈ ಹುಡುಗ ನನಗೆ ಸಿಕ್ಕರೆ ಈ 4461 ಜನ ಸಬ್ಸ್ಕ್ರೈಬರ್ ಇದ್ರು, ಅದು 40,000 ಸಬ್ಸ್ಕ್ರೈಬರ್ ಸಿಕ್ಕಷ್ಟೇ ಖುಷಿಯನ್ನ ನಾನು ಪಡ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರಿಂದ ಪ್ರತಿಯೊಬ್ಬರು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರೋ ಆ ನಿಂಗನಗೌಡ ಹಳ್ಳಿಗೆ ತಲುಪುವವರೆಗೂ ಸಹ ಆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ರಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ತಿದ್ದೀನಿ. ಯಾಕಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ನಮ್ಮ ಗಂಗೋತ್ರಿ ಟಿವಿಯ ಸಬ್ಸ್ಕ್ರೈಬರ್ ಕೂಡ ಆ ಹುಡುಗ ಹೌದು. ಅದಕ್ಕೋಸ್ಕರ ಈ ಹುಡುಗನು ಸಹ ಈ ನಿಮ್ಮ ಗಂಗೋತ್ರಿ ಟಿವಿಯ ಬಳಗದವನು, ಆನಂತರ ನಿಮ್ಮಂತೆ ಅವನು ಸಹ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಶೇರ್ ಮಾಡ್ರಿ. ಅವನ ಸುಳಿವು ಸಿಕ್ಕರೆ ಈ ಸ್ಕ್ರೀನಲ್ಲಿ ಕಾಣುವಂತ ಮೊಬೈಲ್ ನಂಬರ್ಗಳಿಗೆ ದಯವಿಟ್ಟು ಫೋನ್ ಮಾಡ್ರಿ. ಅಷ್ಟೇ ಅಲ್ಲದೆ ನಿಂಗನಗೌಡನಿಗೆ ಈ ಹೇಳುವಂತ ಮಾತು ಇದು. ನಿಂಗನಗೌಡ, ನೀನು ಎಲ್ಲೇ ಇರು, ಹೇಗೆ ಇರು, ಆದ್ರೆ ನಿಮ್ಮ ಮನೆಯವರು ಅಥವಾ ನಿಮ್ಮ ಕುಟುಂಬದವರು, ನಿಮ್ಮ ಗೆಳೆಯರಿಗೆ ಒಂದು ಮೆಸೇಜ್ ಆದ್ರೂ ಕೊಡು. ನಾನು ಇಲ್ಲಿದ್ದೀನಿ, ನೀವು ಆತಂಕಕ್ಕೊಳಗಾಗಬೇಡ್ರಿ, ನೀವು ಖುಷಿಯಿಂದ ಇರಿ, ನಾನು ಚೆನ್ನಾಗಿದ್ದೀನಿ ಅನ್ನೋ ಒಂದು ಮೆಸೇಜ್ ಅನ್ನಾದ್ರೂ ನೀವು ಯಾರಾದ್ರೂ ನಿಮ್ಮ ಗೆಳೆಯರಿಗೆ, ಅಕ್ಕಂಡಿಯ ಗ್ರಾಮದ ಯಾರಾದ್ರೂ ಒಬ್ಬರಿಗೆ ಒಂದು ಮೆಸೇಜ್ ಕೊಡು. ನಿಮ್ಮ ಮನೆಯವರಿಗೆ ತುಂಬಾ ಖುಷಿ ಆಗ್ತಾರೆ. ಅವರು ತುಂಬಾ ಆತಂಕದಲ್ಲಿದ್ದಾರೆ. ನಾನು ಒಂದ್ಸರಿ ಊರಿಗೆ ಹೋದಾಗ ಅವರ ಮುಖವನ್ನು ನೋಡಿದಾಗ ನನಗೆ ಒಂಥರ ಬೇಜಾರು ಅನ್ಸಿತ್ತು. ಅದಕ್ಕೋಸ್ಕರ ದಯವಿಟ್ಟು ಹೇಳ್ತಿದ್ದೀನಿ ನಿಂಗನಗೌಡ, ನಿನಗೇನೇ ಸಮಸ್ಯೆ ಇದ್ರು ನನ್ನ ಹತ್ರ ಬಂದಾದ್ರೂ ಹೇಳು, ಅಥವಾ ಇನ್ನುಳಿದಂತ ಯಾರೇ ಇದು ಇದ್ರೆ ಸಂಪರ್ಕದಲ್ಲಿ ಬಂದ್ರೆ ದಯವಿಟ್ಟು ಅವ್ರಿಗೆ ಆದ್ರೂ ತಿಳಿಸು. ಏನಪ್ಪಾ ಅಂದ್ರೆ ನಿಮ್ಮ ಸಂಪರ್ಕದಲ್ಲಿ ಇರುವಂತ ಗೆಳೆಯರು ಅಂದ್ರೆ ಅಕ್ಕಂಡಿಯ ಗೆಳೆಯರು ಅಥವಾ ನಿಮ್ಮ ಯಾರಾದ್ರೂ ರಿಲೇಷನ್ಗೆ ತಿಳಿಸಿ, ದಯವಿಟ್ಟು ನೀನು ಅಕ್ಕಂಡಿಗೆ ಬರುವಂತ ಪ್ರಯತ್ನವನ್ನ ಮಾಡು. ಅದಕ್ಕೋಸ್ಕರ ಈ ಒಂದು ವಿಶೇಷವಾದಂತ ವಿಡಿಯೋ ನಿನಗೋಸ್ಕರ. ಆದ್ರೆ ನಮಗೆ ಇದು ಬೇಜಾರಾದಂತ ವಿಡಿಯೋ, ನಿಂಗನಗೌಡನಿಗೆ ಇದು ಒಂದು ವಿಶೇಷವಾದಂತ ಕೋರಿಕೆ ವಿಡಿಯೋ. ದಯವಿಟ್ಟು ಮನೋಹರ್ ಗೌಡರು ತುಂಬಾ ಆತಂಕದಲ್ಲಿದ್ದಾರೆ, ಚನ್ನಬಸಮ್ಮ ಇವರು ಆತಂಕದಲ್ಲಿದ್ದಾರೆ, ನಿಮ್ಮ ಅಕ್ಕ ಸರಸ್ವತಿ ಅವರು ಸಹ ಆತಂಕದಲ್ಲಿ ಇದ್ದಾರೆ. ಅದರ ಜೊತೆಗೆ ನಮ್ಮ ಗೆಳೆಯ ಇನ್ನೂ ಬರ್ತಾ ಇಲ್ಲ ಅಂತೇಳಿ ಸಾಕಷ್ಟು ಜನ ಗೆಳೆಯರು, ತುಂಬಾ ಗೆಳೆಯರ ಬಳಗವನ್ನ ಹೊಂದಿರೋಂಥವ್ ನೀನು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀನು ಎಲ್ಲೇ ಇರು, ನಾನು ಬೇಜಾರೇನಿಲ್ಲ, ಆದ್ರೆ ಒಂದು ಮೆಸೇಜ್ ಕೊಡು, ನಾನು ಇಲ್ಲಿದ್ದೀನಿ, ನೀವು ಆತಂಕಕ್ಕೊಳಗಾಗಬೇಡಿ, ನಾನು ಚೆನ್ನಾಗಿದ್ದೀನಿ ಅನ್ನೋ ಒಂದು ಮೆಸೇಜ್ ಕೊಟ್ರೆ ನಾವಿಲ್ಲಿ ತುಂಬಾ ಖುಷಿ ಆಗ್ತೀವಿ ಅನ್ನೋ ಒಂದು ಭರವಸೆ ಅಥವಾ ಒಂದು ಹೇಳಿಕೆ ನಿಮ್ಮ ಅಂದ್ರೆ ನಿಂಗನಗೌಡನ ಕುಟುಂಬದ ಪರವಾಗಿ ನಿಂಗನಗೌಡನಿಗೆ ನಾನು ಕೊಡುವಂತ ಒಂದು ಕೋರಿಕೆ. ಆ ನಂತರ ಗಂಗೋತ್ರಿ ಟಿವಿಯ ಪ್ರತಿಯೊಬ್ಬ ವೀಕ್ಷಕರಿಗೆ ನಾನು ಅವರ ಅಂದ್ರೆ ನಿಂಗನಗೌಡನ ಕುಟುಂಬದ ಪರ್ಮಿಷನ್ ಇಲ್ಲದೆ, ಅಂದ್ರೆ ಅನುಮತಿ ಇಲ್ಲದೆ ತಮ್ಮೊಂದಿಗೆ ಈ ಒಂದು ವಿಷಯವನ್ನ ಹಂಚ್ಕೊಳ್ತೀನಿ. ಅದೇನಂದ್ರೆ, ತಾವು ಈ ನಿಂಗನಗೌಡನ ಸುಳಿವನ್ನ ಕೊಟ್ರೆ ನಿಮಗೆ ಸೂಕ್ತವಾದಂಥ ಬಹುಮಾನವನ್ನ ನಿಂಗನಗೌಡನ ಕುಟುಂಬ ವರ್ಗದವರಿಂದ ಕೊಡಿಸುವಂತ ಜವಾಬ್ದಾರಿ ನಂದು ಅಥವಾ ಗಂಗೋತ್ರಿ ಟಿವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡ್ರಿ. ಸಾಧ್ಯವಾದ್ರೆ ಬೆಂಗಳೂರಿನ ಕೋರಮಂಗಲದಲ್ಲಿ ಆ ಹುಡುಗ ಇದ್ದ, ಅದಕ್ಕೋಸ್ಕರ ಆ ಕೋರಮಂಗಲದ ಆಜುಬಾಜು ಇರುವಂತ ನಿಮ್ಮ ಎಲ್ಲಾ ಗೆಳೆಯರಿಗೂ ಅಥವಾ ಎಲ್ಲಾ ಗ್ರೂಪ್ಗಳಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ರೂ ಚಿಂತೆ ಇಲ್ಲ, ಈ ವಿಡಿಯೋಕ್ಕೆ ಮಾತ್ರ ಬಂದು, ಆದ್ರೆ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಈ ನಿಂಗನಗೌಡ ಮತ್ತೆ ಹಕ್ಕಂಡಿ ಗ್ರಾಮಕ್ಕೆ ಬಂದ್ರೆ ನಿಮಗೆ ಮತ್ತೊಂದು ವಿಶೇಷ ಒಂದು ಸಂಚಿಕೆಯನ್ನ ಮಾಡಿ ತಮ್ಗೆಲ್ಲರಿಗೂ ಕೃತಜ್ಞತೆಗಳನ್ನ ಹೇಳ್ತೀನಿ. ನಿಂಗನಗೌಡ ಮತ್ತೊಂದ್ಸರಿ ಹೇಳ್ತೀನಿ, ಆದಷ್ಟು ಬೇಗ ಹಕ್ಕಂಡಿ ಗ್ರಾಮಕ್ಕೆ ಬಾ, ಅಥವಾ ನಿಮ್ಮ ಗೆಳೆಯರಿಗೆ ಅಥವಾ ನಿಮ್ಮ ಬಂಧು ಬಳಗಕ್ಕೆ ಒಂದು ಮೆಸೇಜ್ ಕೊಡು, ನಾನು ಇಲ್ಲಿ ಇದ್ದೀನಿ ಅನ್ನೋದಕ್ಕೋಸ್ಕರ ದಯವಿಟ್ಟು ಮತ್ತೊಂದ್ಸರಿ ಕೇಳ್ಕೊಳ್ತಿದ್ದೀನಿ ನಿಂಗನಗೌಡ, ತಾವು ಆದಷ್ಟು ಬೇಗ ಅಕ್ಕಂಡಿಗೆ ಬರಬೇಕು. ಮತ್ತೆ ಹೇಳ್ತಿದ್ದೀನಿ ವೀಕ್ಷಕರೇ, ಈ ಒಂದು ಏನು ನಿಂಗನಗೌಡನ ಸುಳಿವು ಸಿಕ್ಕರೆ ದಯವಿಟ್ಟು ಈ ಒಂದು ಸ್ಕ್ರೀನ್ ಅಲ್ಲಿ ಬಂದಿರುವಂತ ನಂಬರ್ಗಳಿಗೆ ಅಥವಾ ಈ ಗಂಗೋತ್ರಿ ಟಿವಿಯ ನಂಬರ್ ಏನಿದೆ, ಮತ್ತೊಂದ್ಸರಿ ಅದು ಗಂಗೋತ್ರಿ ಟಿವಿಯ ಒಂದು ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಆ ಒಂದು ನಂಬರ್ಗಾದ್ರೂ ತಾವು ಫೋನ್ ಮಾಡಿ ಅವನ ಅಂದ್ರೆ ನಿಂಗನಗೌಡನ ಸುಳಿವನ್ನ ಕೊಡಬಹುದು. ಆ ನಿಂಗನಗೌಡನ ಬಗ್ಗೆ ಅಂದ್ರೆ ಚಹರೆ ಎಲ್ಲ ಫೋಟೋಗಳು ತಮಗೆ ಬರ್ತಾ ಇದೆ, ಗೊತ್ತಿರ್ಬೋದು. ಅವನು ತುಂಬಾ ಮೃದು ಸ್ವಭಾವ, ಮಿತಭಾಷಿ, ಆನಂತರ ಅಷ್ಟೇನು ಎತ್ತರ ಇಲ್ಲ, ಅಂದ್ರೆ 5.6 ಅಡಿ ಎತ್ತರ ಇದ್ದಾನೆ. ಎಣ್ಣೆಗೆಂಪು ಅಂತ ನಾವೇನ್ ಕರಿತೀವಿ ಆ ತರ ಬಣ್ಣವನ್ನು ಹೊಂದಿದ್ದಾನೆ. ಇಂಗ್ಲಿಷು ಮತ್ತು ಕನ್ನಡವನ್ನ ನಿರರ್ಗಳವಾಗಿ ಮಾತಾಡ್ತಾನೆ. ಮಿತಭಾಷಿ ಅಂದ್ರೆ ಅಷ್ಟೇನು ಹೆಚ್ಚೆಚ್ಚು ಮಾತಾಡುವಂತ ವ್ಯಕ್ತಿ ಅವನಲ್ಲ, ತುಂಬಾ ಒಳ್ಳೆಯವನು, ಎಲ್ಲರ ಜೊತೆಗೆ ಸಹನಶೀಲತೆಯಿಂದ ವರ್ತನೆ ಮಾಡುವಂತವನು ನಿಂಗನಗೌಡ. ಈ ಎಲ್ಲ ಏನು ಅವನ ಬಗ್ಗೆ ಡೀಟೇಲ್ಸ್ ತಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಈ ಎಲ್ಲ ಸುಳಿವು ಸಿಕ್ಕ ಮೇಲೆ ಈ ಸ್ಕ್ರೀನಲ್ಲಿ ಬರುವಂಥ ಮೊಬೈಲ್ ಸಂಖ್ಯೆಗಳಿಗೆ ದಯವಿಟ್ಟು ಯಾರಿಗಾದರೂ ಇವನ ಸುಳಿವು ಸಿಕ್ಕರೆ ದಯವಿಟ್ಟು ಫೋನ್ ಮಾಡ್ರಿ, ತಿಳಿಸ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.